ಹಾಯ್ ಹಲೋ ನಮಸ್ಕಾರ. ಇವತ್ತು ದೋಸೆಗೆ, ಚಪಾತಿಗೆ, ರೈಸ್ಗೆ, ಗೀ ರೈಸ್ಗೆ ಬೆಸ್ಟ್ ಕಾಂಬಿನೇಷನ್ ಆಗುವಂತಹ ವೆಜಿಟೇಬಲ್ ಗೊಜ್ಜು ಆರ್ ವೆಜ್ ಗ್ರೇವಿನ ಮಾಡೋಣ ಬನ್ನಿ. ಇಲ್ಲಿ ಒಂದು ಫಸ್ಟು ಒಂದು ಮಿಕ್ಸಿ ಜಾರ್ಗೆ ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ ಸೇರಿಸಿದ್ದೀನಿ, ಒಂದು ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಚಕ್ಕೆ ಲವಂಗ ಒಂದು ಪೀಸ್ ಅರ್ಧ ಇಂಚು, ಹುರ್ಗಡ್ಲೆ ಒಂದು ಸ್ಪೂನು, ಒಂದೇ ಒಂದು ಹಸಿರು ಮೆಣಸಿಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಟೊಮೊಟೊ. ನೀರನ್ನು ಸೇರಿಸಿ ನೀಟಾಗಿ ನುಣ್ಣಗೆ ತರಬೇಕು. ರುಬ್ಬಿದ ನಂತರ ಇದಕ್ಕೆ ಮತ್ತೆ ಟೂ ಟೇಬಲ್ ಸ್ಪೂನಷ್ಟು ಮಟನ್ ಸಾಂಬಾರು ಪುಡಿನ ಇಲ್ಲಿ ಸೇರಿಸಿದ್ದೀನಿ. ಮಟನ್ ಸಾಂಬಾರು ಪುಡಿ ಇಲ್ಲ ಅಂದರೂ ಒಂದು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒಂದು ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್ನ ಹಾಕಿ ಮತ್ತೆ ರುಬ್ಕೊಂಡು ಇಟ್ಕೋಬೇಕು. ನಂತರ ಇಲ್ಲಿ ಒಂದು ಕುಕ್ಕರ್ಗೆ ಒಂದು ಟೂ ತ್ರೀ ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿ, ಆಯಿಲ್ ಬಿಸಿ ಆದಮೇಲೆ ಒಂದು ಎರಡು ಮೇ ಒಣಮೆಣಸಿಕಾಯಿ ಮತ್ತು ಒಂದು ಈರುಳ್ಳಿನ ಈ ಥರ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಸೇರಿಸಿ ಈರುಳ್ಳಿದು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ತೊಗರಿಕಾಳನ್ನು ಸೇರಿಸ್ತಾ ಇದ್ದೀನಿ. ಈಗ ಸೀಸನ್ ಅಲ್ವಾ ತೊಗರಿಕಾಯಿದು, ಅದಕ್ಕೆ ತೊಗರಿಕಾಯಿ ಸೇರಿಸ್ತಿದ್ದೀನಿ. ಇಲ್ಲ ಅಂತಂದರೆ ಹಸಿ ಬಟಾಣಿ ಹಾಕೋಬೋದು, ಅವರೆಕಾಯಿ ಸೀಸನ್ ಇದ್ದಾಗ ಅವರೆಕಾಯಿ ಹಾಕೋಬೋದು. ಈಗ ನೀಟಾಗಿ ಅದು ಸ್ವಲ್ಪ ಎಲ್ಲ ಫ್ರೈ ಮಾಡಿದ ನಂತರ ಇಲ್ಲಿ ಒಂದು ಕಪ್ಪಷ್ಟು ಮಿಕ್ಸ್ಡ್ ತರಕಾರಿನ ಹಾಕಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಅದನ್ನ ಯೂಸ್ ಮಾಡಿ. ನಾನು ಕ್ಯಾರೆಟ್, ಬೀನ್ಸು, ಗೆಡ್ಡೆಕೋಸನ್ನ ಯೂಸ್ ಮಾಡಿದ್ದೀನಿ. ನಂತರ ಇಲ್ಲಿ ರುಬ್ಬಿರುವಂತಹ ಮಸಾಲೆನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಮಸಾಲೆ ಸೇರಿಸಿದ ನಂತರ ನೀಟಾಗಿ ಅದನ್ನ ಸ್ವಲ್ಪ ತರಕಾರಿ ಒಟ್ಟಿಗೆ ಮಿಕ್ಸ್ ಆಗಬೇಕು, ಆ ಥರ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಈಗ ಉಪ್ಪನ್ನು ಸೇರಿಸ್ಬೇಕು. ಸೇರಿಸಿದ ನಂತರ ಇದನ್ನ ನೀಟಾಗಿ ಈಗ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಇಲ್ಲಿ ನೀರನ್ನು ಅಡ್ಜಸ್ಟ್ ಮಾಡಬೇಕು. ನೀರು ನಮಗೆ ಎಷ್ಟು ಗಟ್ಟಿ ಬೇಕು, ಎಷ್ಟು ತೆಳು ಬೇಕು ಅಂತ ನೀರನ್ನ ಸೇರಿ ನೋಡಿ ಸೇರಿಸ್ಕೋಬೇಕು. ನಾವಿಲ್ಲಿ ಚಪಾತಿಗೆ ರೊಟ್ಟಿಗೆ ಮಾಡ್ತಿರೋದ್ರಿಂದ ಈಗ ಇದನ್ನ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಷ್ಟಾದರೆ ನೀರು ಸಾಕು. ಗ್ರೇವಿ ಸ್ವಲ್ಪ ಒಂದು ಕುದಿ ಬರಲಿ, ಒಂದು ಕುದಿ ಬರೋವರೆಗೂ ಕೂಡ ಸ್ವಲ್ಪ ಕುದಿಸ್ಕೋಬೇಕು. ಕುದಿಸ್ಕೊಂಡ ನಂತರ ಈಗ ಆಲ್ಮೋಸ್ಟ್ ಈಗ ಒಂದು ಕುದಿ ಬರ್ತಾ ಇದೆ. ಈಗ ನಾವು ಸಾಲ್ಟೆಲ್ಲ ಅಡ್ಜಸ್ಟ್ ಮಾಡಿಬಿಟ್ಟು ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಟೂ ವಿಸಲ್ನ ಇಲ್ಲಿ ತೊಗೊಂಡಿದ್ದೀನಿ. ಟೂ ವಿಸಲ್ನ ತೊಗೊಂಡಿದ ನಂತರ ಈಗ ಆರದ್ಮೇಲೆ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ. ಎಣ್ಣೆ ಎಲ್ಲ ಮೇಲೆ ಬಿಟ್ಕೊಂಡು ಸಖತ್ತಾಗಿರುತ್ತೆ ಮಾತ್ರ. ನೀವು ಕೂಡ ಟ್ರೈ ಮಾಡಿ ಒಂದ್ಸರಿ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿತ್ತು ಕೂಡ. ಲಾಸ್ಟಲ್ಲಿ ಫೈನಲಿ ಗಾರ್ನಿಷಿಂಗ್ಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಬಿಸಿ ಬಿಸಿಯಾಗಿ ಚಪಾತಿ ಜೊತೆ, ಅನ್ನ ಜೊತೆ, ದೋಸೆ ಜೊತೆ ಸರ್ವ್ ಮಾಡಿ. ನಿಮ್ಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ.